ಫ್ರೀಡಂ ಪಾರ್ಕ್ ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಆಯೋಜಿಸಿದೆ ಪೀಠ ಐತಿಹಾಸಿಕ ತೀರ್ಪನ್ನ ಪ್ರಕಟಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನ ಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ ಹೋರಾಟಗಾರರು ತಮ್ಮ ಜೀವನ ಜೀವ ಬದುಕನ್ನೇ ಬಲಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಮೀನಾ ಮೇಷ ಎನಸ್ತಾ ಇದೆ ಪರಿಶಿಷ್ಟ ಜಾತಿಯಲ್ಲಿ ಏನ್ ಮೀಸಲಾತಿಯನ್ನ ಕಲ್ಪಿಸಿದ್ರು ಆ ಮೀಸಲಾತಿ ಕಟ್ಟ ಕಡೆಯವರಿಗೆ ಮರಿಚಿಕ್ಕಾಗಿದೆ ಕಾಂಗ್ರೆಸ್ ಸರ್ಕಾರ ಏನಿದೆ ಇದು ಬರೀ ಮೊಸಳೆ ಕಣ್ಣೀರು ಓಟಿನ ಬ್ಯಾಂಕ್ ಅನ್ನಾಗಿ ಮತ್ತೆ ಓಟಿನ ರಾಜಕಾರಣವನ್ನ ಮಾಡ್ತಾ ಇದೆ ಇದೇ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಆಯೋಜಿಸಿದೆ ನ್ಯಾಯಾಧೀಶರ ಪೀಠ ಸಂವಿಧಾನ ಪೀಠ ತೀರ್ಪನ್ನ ಪ್ರಕಟಿಸಿದೆ ತೀರ್ಪನ್ನು ಪ್ರಕಟಿಸಿ ಒಂದು ತಿಂಗಳ ಮೇಲೆ ಒಂದು ದಿನ ಆಗಿದೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳು ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನ ಪ್ರಕಟಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಧಾನಮಂತ್ರಿಗಳು ಸ್ವಾಗತ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಾಗತ ಮಾಡಿದ್ದಾರೆ ರಾಜ್ಯದ ಅನೇಕ ಮುಖ್ಯಮಂತ್ರಿಗಳು ಸ್ವಾಗತವನ್ನ ಮಾಡಿದ್ದಾರೆ ಈಗಾಗಲೇ ಆಂಧ್ರದಲ್ಲಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ ತೆಲಂಗಾಣದಲ್ಲಿ ಕ್ಯಾಬಿನೆಟ್ ಇಟ್ಟು ತೀರ್ಮಾನ ಮಾಡಿದ್ದಾರೆ ಹರಿಯಾಣದಲ್ಲಿ ಕ್ಯಾಬಿನೆಟ್ ಆಗಿಟ್ಟು ತೀರ್ಮಾನವನ್ನು ಮಾಡಿ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಕಲ್ಪಿಸಕ್ಕೆ ಅವರು ಮುಂದಾಗಿದ್ದಾರೆ ದಿವ್ಯ ಮೌನವನ್ನು ನಿರ್ಲಕ್ಷ್ಯ ನಿರ್ಲಕ್ಷ್ಯತೆಯನ್ನ ಮಾಡಿದೆ ಏನು ಸ್ವಾಗತ ಮಾಡೋದು ಬಿಟ್ರೆ ಬೇರೆ ಯಾವುದೇ ಮುಂದುವರೆದ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡಿಲ್ಲ ಬರೀ ರಾಜಕೀಯ ಜಂಗಿ ಕುಸ್ತಿಯಲ್ಲಿ ಒಬ್ಬರಿಗೊಬ್ಬರು ಕೆಸರೇ ಹೆಚ್ಚಿಕೊಳ್ಳೋದ್ರ ಮೂಲಕ ಇಡೀ ರಾಜ್ಯದ ಜನತೆಯನ್ನ ಜ ಅವರ ಎಲ್ಲ ಒತ್ತಾಯಗಳನ್ನ ನಿರ್ಲಕ್ಷ್ಯ ಮಾಡಿದೆ ಏನು ಪರಿಶಿಷ್ಟ ಜಾತಿಯ ಮೀಸಲಾತಿ ಸಂವಿಧಾನ ಜಾರಿಯಾದ ನಂತರ ಸಾವಿರದ ಒಂಬೈನೂರ ಐವತ್ತರಿಂದ ಕೊಡಮಾಡಿದ ಸಂವಿಧಾನಬದ್ಧವಾಗಿ ಕೊಡಮಾಡಿದಂತಹ ಮೀಸಲಾತಿ ಏನಿದೆ ಆ ಮೀಸಲಾತಿ ಪರಿಷ್ಠ ಜಾತಿಯಲ್ಲಿ ಇರ್ತಕ್ಕಂತ ನೂರೊಂದು ಜಾತಿನಲ್ಲಿ ಸಮಾನವಾಗಿ ಹಂಚಿಕೆ ಆಗಲಿಲ್ಲ ಅಂತ ಹೇಳಿ ಭವ್ಯತವಾಗಿ ಕರ್ನಾಟಕದಲ್ಲಿ ಮತ್ತು ಅನೇಕ ರಾಜ್ಯಗಳಲ್ಲಿ ಹೋರಾಟಗಳು ನೆನಕ ಬಂದಿದೆ ಈ ಹೋರಾಟದ ಸಂದರ್ಭದಲ್ಲಿ ಹೋರಾಟಗಾರರು ತಮ್ಮ ಜೀವನ ಜೀವ ಬದುಕನ್ನೇ ಬಲಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಮೀನಾ ಮೇಷ ಎಣಿಸ್ತಾ ಇದೆ ಪರಿಶಿಷ್ಟ ಜಾತಿಯಲ್ಲಿ ಏನ್ ಮೀಸಲಾತಿಯನ್ನು ಕಲ್ಪಿಸಿದ್ರು ಆ ಮೀಸಲಾತಿ ಕಟ್ಟ ಕಡೆಯವರಿಗೆ ಮನಿಚಿಕ್ಕಾಗಿದೆ ಅಂದ್ರೆ ಮೂರೊಂದು ಜಾತಿ ಪರಿಶಿಷ್ಟ ಮೂರೊಂದು ಜಾತಿಯಲ್ಲಿ ಭಂಗಿ ಜಾಣಮಾಲಿ ದಕ್ಕನಿಗ ಸಮಗಾರ ಮಾದಿಗ ಸಮಾಜ ಈ ಈ ಸಮಾಜದಲ್ಲಿ ಮೀಸಲಾತಿಯ ಸೌಲಭ್ಯ ದೊರಕಿಲ್ಲ ಮೀಸಲಾತಿ ಸೌಲಭ್ಯ ಬರ್ತಾ ಇರೋದ್ರಿಂದ ಅನೇಕ ಜನರು ನಿರುದ್ಯೋಗಿಗಳಾಗಿದ್ದಾರೆ ಬಡತನ ಭಾವಣೆಯಲ್ಲಿ ಬೇಯ್ತಾ ಇದ್ದಾರೆ ಅಸ್ಪೃಶ್ಯತೆಯ ಆಚರಣೆಯಿಂದ ಅವರು ಬದುಕು ದಯನೀಯ ಸ್ಥಿತಿಯಾಗಿದೆ ಇದನ್ನ ಮಾನವೀಯ ಹೋರಾಟಗಾರರು ಅನೇಕ ಸಂಘ ಸಂಸ್ಥೆಗಳು ಹೋರಾಟವನ್ನ ಮಾಡಿದ್ದಾರೆ ನಿರಂತರವಾಗಿ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ ಹೋರಾಟ ನಡೀತಾ ಇದ್ರು ಕೂಡ ಕಂಡ್ರು ಕಾಣದಂಗೆ ಸಿದ್ದರಾಮಯ್ಯನವರು ಅದೇ ತಮ್ಮ ಮೌನವನ್ನ ಮುಂದುವರೆಸಿದ್ದಾರೆ ಕಳೆದ ಐದು ವರ್ಷದ ಆಡಳಿತದಲ್ಲಿ ಅವರು ಈ ಕಡತವನ್ನ ತನ್ನ ಕಳಕಾಕೊಂಡು ಸುಮ್ಮಿದ್ರು ಈಗೂ ಕೂಡ ಅದೇ ಮೌನವನ್ನ ಮುಂದುವರೆಸಿದ್ದಾರೆ ಪರಿಶಿಷ್ಟ ಜಾತಿಯ ಬಗ್ಗೆ ಕಳಕಳಿ ವ್ಯಕ್ತಪಡಿಸುವಂತಹ ಕಾಂಗ್ರೆಸ್ ಸರ್ಕಾರ ಏನಿದೆ ಇದು ಬರೀ ಮೊಸಳೆ ಕಣ್ಣೀರು ಓಟಿನ ಬ್ಯಾಂಕ್ ಅನ್ನಾಗಿ ಮತ್ತೆ ಓಟಿನ ರಾಜಕಾರಣವನ್ನ ಮಾಡ್ತಾ ಇದೆ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಯಾವುದೇ ನಿಜವಾದ ಕಳಕಳಿಯನ್ನ ವ್ಯಕ್ತಪಡಿಸ್ತಾ ಇಲ್ಲ ನಿಮ್ಗೆ ಏನಾದ್ರೂ ಕಳಕಳಿ ಇದ್ರೆ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆಯನ್ನ ಕೊಡ್ರಿ ಸಂವಿಧಾನಕ್ಕೆ ಬೆಲೆಯನ್ನ ಕೊಡ್ರಿ ಕಾನೂನಿಗೆ ಬೆಲೆಯನ್ನ ಕೊಡೋದಾದ್ರೆ ಈ ಕೂಡ್ಲೇನೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಎರಡು ಸರ್ಕಾರಗಳು ಒಪ್ಕೊಂಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ ಬಿಜೆಪಿಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡೂ ಸರ್ಕಾರಗಳು ಇದು ಮೀಸಲಾತಿ ವರ್ಗೀಕರಣವನ್ನು ಒಪ್ಕೊಂಡು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನವನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿದ್ದಾರೆ ಮೂರು ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ದಾರೆ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಮೀಸಲಾತಿನ ವರ್ಗೀಕರಣ ಮಾಡ್ತೀವಿ ಅಂತ ಚುನಾವಣೆ ಸಂದರ್ಭದಲ್ಲಿ ಭರವಸೆಗಳನ್ನು ಕೊಟ್ಟವೆ ಚುನಾವಣೆ ನಂತರ ಕಣ್ಣು ಕಿವಿ ಇಲ್ದಂಗೆ ಸುಮ್ನಾಗ್ತಾರೆ ಇದು ಅತ್ಯಂತ ಒಳ್ಳೆಯ ಬೆಳವಣಿಗೆ ಅಲ್ಲ ಇದು ಬಡವರನ್ನ ಮೋಸ ಮಾಡುವಂತಹ ಅವರು ಮುಂಚ ಒಂದು ಈ ರಾಜಕೀಯ ಕುತಂತ್ರ ಏನಿದೆ ಇದನ್ನ ಬಿಡಬೇಕು ಕೂಡಲೇ ಮೀಸಲಾತಿಯನ್ನ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದೆ ಏನು ಎಸ್ ಸಿ ಎಸ್ ಟಿ ಬಿ ಸಿಗಳಲ್ಲಿ ಬಡತನ ಬಡಬೇಕಿದೆ ಈ ಬಡತನ ನಿವಾರಣೆಗೆ ಯಾವುದೇ ಒಂದು ಕವಡೆ ಕಾಶಿನಷ್ಟು ಕಿಮ್ಮತ್ತನ್ನ ಈ ಸರ್ಕಾರ ಕೊಡ್ತಾ ಇಲ್ಲ ಉದಾಹರಣೆಗೆ ಸಿದ್ದರಾಮಯ್ಯನವರ ಸರ್ಕಾರ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ಇಟ್ಟಂತ ಹಣ ಏನಿದೆ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ಪರಿಶಿಷ್ಟ ಜಾತಿ ಹಣ ಇಪ್ಪತ್ತೈದು ತೊಂಬತ್ತೊಂದು ಕೋಟಿ ಹಣವನ್ನು ಅಂತ್ಯ ಯೋಜನೆಗೆ ಬಳಕೆ ಮಾಡಿದೆ ಅಂದು ಪರಿಶಿಷ್ಟ ಜಾತಿಯವರು ಅಭಿವೃದ್ಧಿಗೆ ಬಳಸಬೇಕಾದಂತ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಹಣವನ್ನು ರಸ್ತೆಗೆ ಅಭಿವೃದ್ಧಿಗೆ ಹಾಕಿದೆ ಮೇಲು ಸೇತುವೆಗೆ ಹಾಕಿದೆ ಕಟ್ಟಡ ಮತ್ತು ಗಳನ್ನ ಕಟ್ಟೋದಕ್ಕೆ ಹಣವನ್ನು ಬಳಕೆ ಮಾಡಿ ಎಲ್ಲ ಅಭಿವೃದ್ಧಿ ಕೆಲಸಗಳು ರದ್ದಾಗಿದೆ ಯಾವುದೇ ಕಾಮಗಾರಿ ಕೆಲಸಗಳು ನಡೀತಾ ಇಲ್ಲ ಪರಿಶಿಷ್ಟ ಜಾತಿಗಳ ಮಕ್ಕಳು ಶಾಲೆಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಡ್ರಾಪ್ ಔಟ್ ಆಗ್ತಾ ಇದ್ದಾರೆ ಇದರ ವೇಳೆ ಸರ್ಕಾರದ ಗಮನಕ್ಕೆ ಸರ್ಕಾರ ಯಾವುದೇ ಗಮನವನ್ನು ಕೊಡ್ತಾ ಇಲ್ಲ ಮುಖ್ಯವಾಗಿ ಎಸ್ ಸಿ ಎಸ್ ಟಿ ಓಬಿಸಿ ಗಳ ಅಭಿವೃದ್ಧಿಗೆ ಮಾಡಿದಂತ ನಿಗಮಗಳು ಏನಿದಾವೆ ಆ ನಿಗಮಗಳೆಲ್ಲ ಕೂಡ ಒಂದು ನಿಗಮದಲ್ಲೂ ಕವಡೆ ಕಾಸ್ ನೋಟು ಹಣ ಇಲ್ಲ ಎಲ್ಲ ಹಣವನ್ನ ಇವರು ಬೇರೆ ಬೇರೆ ಯೋಜನೆಗಳಿಗೆ ಬಳಸಿ ಮತ್ತೆ ಹಣವನ್ನೇ ಕೊಡಲಾರದೆ ಇಡೀ ನಿಗಮಗಳನ್ನ ಖಾಲಿಗೊಳಿಸ್ತಾ ಇದ್ದಾರೆ ಒಂದು ಆಗಿದೆ ಸರ್ಕಾರ ಸರ್ಕಾರದಲ್ಲಿ ಹಣ ಎಲ್ಲೂ ಹೋಯ್ತು ಏನಾಯಿತು ಅನ್ನೋ ಅನುಮಾನ ದಟ್ಟ ಅನುಮಾನ ಇವತ್ತು ಕಾಣ್ತಾ ಇದೆ ಯಾವುದೇ ನಿಗಮಗಳಲ್ಲಿ ಹಣ ಇಲ್ಲ ತೀವ್ರ ಭ್ರಷ್ಟಾಚಾರ ಪರಿಶಿಷ್ಟ ಜಾತಿ ಅಭಿವೃದ್ಧಿಗಳಂತೂ ನಡೀತಾನೆ ಇಲ್ಲ ಮಕ್ಕಳುಗಳು ಶಾಲೆ ಬಿಟ್ಟಿದ್ದಾರೆ ಹಾಸ್ಟೆಲ್ಗಳು ಸರಿಯಾಗಿ ನಡೀತಾ ಇಲ್ಲ ಹಾಸ್ಟೆಲ್ಗಳು ಸರಿಯಾಗಿ ಊಟ ಕೊಡ್ತಾ ಇಲ್ಲ ಈ ರೀತಿಯ ದೌರ್ಜನ್ಯ ಮತ್ತು ನಿರ್ಲಕ್ಷತೆ ಮತ್ತು ಭ್ರಷ್ಟಾಚಾರ ಇಂದೊಂದು ಕಂಡರಿಯದ ರೀತಿಯಲ್ಲಿ ನಡೀತಾ ಇದೆ ಆದರದ ಇದೆಲ್ಲವನ್ನು ಖಂಡಿಸಿ ನಾವು ಇದೇ ತಿಂಗಳು ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನು ಮಾಡ್ತೇವೆ ಇದೇ ನಿರ್ಲಕ್ಷ್ಯತೆ ಇದೇ ರೀತಿಯ ಪರಿಶಿಷ್ಟ ಜಾತಿಯ ವಿರೋಧಿ ನಿಲುವನ್ನು ತಾಳಿದ್ರೆ ಸರ್ಕಾರದ ವಿರುದ್ಧ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ತಾಲೂಕುಗಳಲ್ಲಿ ನಾವು ಉಗ್ರ ಹೋರಾಟವನ್ನ ಜನಾಂದೋಲನ ಕಾರ್ಯಕ್ರಮವನ್ನು ಮಾಡ್ತೇವೆ ಮತ್ತೊಂದು ಎಚ್ಚರಿಕೆಯನ್ನು ಸರ್ಕಾರ ಕೊಡ್ತಾ ಇದೇವೆ ಏನು ಉಪಚುನಾವಣೆ ಮಾಡಿ ಬರ್ತಾ ಇದೆ ಮೀಸಲಾತಿ ವರ್ಗೀಕರಣ ಮಾಡದ ಹೋದ್ರೆ ಯಾವುದೇ ಪಕ್ಷಕ್ಕೆ ಮತ ಹಾಕ್ಸಕ್ ಬಿಡಲ್ಲ ಇಡೀ ಚುನಾವಣೆಯನ್ನು ಬಹಿಷ್ಕಾರ ಮಾಡುವಂತ ಕೆಲಸಗಳನ್ನ ನಾವು ಮುಂದಾಗಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಡಿ ಎಸ್ ಎಸ್ ಮತ್ತು ಆರ್ ಪಿ ಪಿ ಸರ್ಕಾರಕ್ಕೆ ಕೊಡ್ತಾ ಇದೆ ಏನು ಸಿದ್ದರಾಮಯ್ಯನವರ ಸರ್ಕಾರ ಒಂದು ಆಡಳಿತಕ್ಕೆ ಬಂದಿದೆ ಈ ಆಡಳಿತ ಬರೋದಕ್ಕೆ ಎಸ್ ಸಿ ಎಸ್ ಟಿ ಸಿಗಳು ಏನಿದ್ದಾರೆ ಪ್ರಗತಿಪರ ದಲಿತ ಸಂಘಟನೆಗಳು ರೈತ ಸಂಘಟನೆಗಳು ಏನಿದಾವೆಲ್ಲರೂ ಕೂಡ ಒಟ್ಟಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡಿ ಸರ್ಕಾರವನ್ನು ತಂದ್ವಿ ಈ ಸರ್ಕಾರ ತರಲಿಕ್ಕೆ ಕಾರಣ ಬಿಜೆಪಿಯವರು ಸಂವಿಧಾನವನ್ನು ಬದಲು ಮಾಡಿಬಿಡ್ತಾರೆ ಅಂತ ಒಂದು ಸುಳ್ಳು ಸುದ್ದಿಯನ್ನು ಅಪ್ಸಿದ್ರು ಗಾಬರಿಯಿಂದ ಜನ ನಾವೆಲ್ಲ ಹೋರಾಟವನ್ನ ಮಾಡಿ ಈ ಸರ್ಕಾರಕ್ಕೆ ಮತವನ್ನು ಕೊಟ್ರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಪರಿಶಿಷ್ಟ ಜಾತಿಯವರ ಹಣ ಮೀಸ ಭ್ರಷ್ಟಾಚಾರ ಮತ್ತೆ ಅವರಿಗೆ ಅನ್ಯಾಯ ಎಸ್ ಸಿ ಎಸ್ಟಿ ಒಬಿಸಿ ಗಳಿಗೆ ಅನ್ಯಾಯ ಈ ರೀತಿ ಅನ್ಯಾಯವನ್ನ ಮುಂದುವರೆಸಿಕೊಂಡು ಹೋಗಿದ್ದಾರೆ ಕಾಂಗ್ರೆಸ್ ಸರ್ಕಾರ ಎಂದೂ ಕೂಡ ಮೀಸಲಾತಿ ವರ್ಗೀಕರಣದಲ್ಲಿ ಇವರ ವಿರೋಧ ಇದೆ ಇಡೀ ಎಲ್ಲ ಭಾರತದಲ್ಲಿ ಎಲ್ಲಾ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಭಿನ್ನವಾಗಿ ಪರಿಶಿಷ್ಟ ಜಾತಿ ವರ್ಗದ ವಿರುದ್ಧ ನಡೆಕೆ ಕಾರಣ ಅದು ಯಥಾಸ್ಥಿತಿವಾದ ಪೂರ್ವಗ್ರಹ ಪೀಡಿತವಾದ ಮೃದು ಕೋಮುವಾದವಾದಿಯ ತನ್ನ ಕೋಮುವಾದಿಗಳನ್ನು ವಿರೋಧ ಮಾಡೋದು ತಾನೇ ಕೋಮುವಾದಿ ಆಗೋದು ಜಾತಿವಾದಿಗಳನ್ನು ವಿರೋಧ ಮಾಡೋದು ತಾನೇ ಜಾತಿವಾದಿ ಆಗೋದು ಭ್ರಷ್ಟಾಚಾರಿಗಳನ್ನು ವಿರೋಧಿ ಮಾಡೋದು ತಾನೇ ತೀವ್ರ ಭ್ರಷ್ಟಾಚಾರಿಯನ್ನು ಆಗುವಂತ ಕೆಲಸವನ್ನ ಮಾಡ್ತಾ ಇದೆ ಆದ್ದರಿಂದ ನಾನೇ ಒತ್ತಾಯ ಮಾಡ್ತಾ ಇದ್ದೇನೆ ಕೂಡಲೇ ರಾಹುಲ್ ಗಾಂಧಿ ಅವರು ಮಧ್ಯ ಪ್ರವೇಶಿಸಬೇಕು ಸೋನಿಯಾ ಗಾಂಧಿ ಅವ್ರ ಮಧ್ಯ ಪ್ರವೇಶಿಸಬೇಕು ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯಿ ಮಿಚ್ ಮಾತಾಡಬೇಕು ಮೀಸಲಾತಿಯ ವರ್ಗೀಕರಣದ ಬಗ್ಗೆ ಅಂತ ನಾನು ಆಗ್ರಹವನ್ನ ನೀವು ಚಕಾರ ಇಡೀ ಬಡತನ ಅಸ್ಪೃಶ್ಯತೆ ದೌರ್ಜನ್ಯದ ಪರವಾಗಿದ್ರೆ ನೀವು ಅಂತ ಅಂತ ನಾವು ತಿಳ್ಕೋಬೇಕಾಗ್ತದೆ ದೌರ್ಜನ್ಯಗಳು ಜಾಸ್ತಿ ಆಗಿದೆ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗಿದ್ರೆ ಇಪ್ಪತ್ತು ಜಿಲ್ಲೆಗಳಲ್ಲಿ ಸಾಮಾಜಿಕ ಬಹಿಷ್ಕಾರ ಇದೆ ಅನೇಕ ಕೊಲೆಗಳು ಪರಿಷ್ಠ ಜಾತಿಯ ಕೊಲೆಗಳು ನಡೆದಿದೆ ಹೆಣ್ಣು ಮಕ್ಕಳು ಅತ್ಯಾಚಾರಗಳು ಬೀದಿ ಬೀದಿಗಳಲ್ಲಾಗ್ತಾ ಇದೆ ಕಾನೂನು ಸುವ್ಯವಸ್ಥೆ ಕುಸ್ತಿದೆ ಕಾಂಗ್ರೆಸ್ ಬಿಜೆಪಿ ಜನತಾದಳ ಪಕ್ಷ ಎಲ್ಲದವೇ ಮುಖಂಡರುಗಳು ಅವರಿಗೆ ಯಾವುದೇ ಪ್ರಬುದ್ಧತೆ ಇಲ್ಲ ಮೌಲ್ಯ ಆದಂತಹ ರಾಜಕಾರಣ ಗೊತ್ತಿಲ್ಲ ಅವರು ಕಾನೂನು ಕೂಡ ಯಾವ ಏನಿಲ್ಲ ಬಾಯಿ ಬಂದಂಗೆ ಮಾನವನ ಮೀರಿ ಮನ್ನಷ್ಟಾಗುವ ಮಟ್ಟಕ್ಕೆ ಮಾತುಗಳನ್ನ ಆಡ್ತಾರೆ ಆ ಮಾತಿನಲ್ಲಿ ಯಾವುದೇ ವಿಚಾರಗಳಿರಲ್ಲ ಇರಲ್ಲ ಈ ರಾಜ್ಯವನ್ನು ಒಂದು ಸಮೀಕರಣ ಕಡೆ ಕೊಂಡೊಯ್ಯುವಂತ ಮಾತುಗಳಿಲ್ಲ ವೈಯಕ್ತಿಕ ಮಾತುಗಳನ್ನ ಆಡ್ಕೊಂಡು ಕಾಂಗ್ರೆಸ್ ಬಿಜೆಪಿ ದಳ ಒಬ್ಬರಿಗೊಬ್ರು ಜಂಗಿ ಕುಸ್ತಿಯನ್ನು ಮಾಡ್ಕೊಳ್ಳೋದ್ ಮೂಲಕ ರಂಗಿನ ರಂಗ ಭಾಷಣಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ವೈಯಕ್ತಿಕ ದ್ವೇಷ ಜಿತ್ತು ರಾಗ ಇದ್ರೆ ಬಂದಿ ಇದ್ದಾರೆ ರಾಜ್ಯದಲ್ಲಿ ಮಳೆ ಬಿದ್ದು ಅನೇಕ ಜನಗಳು ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಬೆಳೆಗಳು ನಾಶ ಆಗ್ತಾ ಇದೆ ರೈತರ ಕಡೆ ನೋಡ್ತಾ ಇಲ್ಲ ಯಾವುದೇ ಅಭಿವೃದ್ಧಿ ಕಡೆ ನೋಡ್ತಾ ಇಲ್ಲ ಇದೆಲ್ಲವನ್ನು ಕೂಡ ಖಂಡಿಸಿ ನಾವು ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನ ಮಾಡ್ತಾ ಇದ್ದೇವೆ ಸಮಾಜದ ಎಲ್ಲ ಮಹನೀಯರು ನಮಗೆ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಮಾಧ್ಯಮಗಳನ್ನ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ಸರ್ಕಾರಕ್ಕೆ ಮತ್ತು ಭ್ರಷ್ಟ ರಾಜಕಾರಣಿಗಳಿಗೆ ಯಾವುದೇ ಪಕ್ಷ ಆಗಿರಲಿ ಅವ್ರಿಗೆ ಬುದ್ಧೀಕರಿಸುವಂತಹ ಅವರು ಸರ್ಕಾರ ನಡೆಸುವಂತಹ ಕೆಲಸವನ್ನ ಮತದಾರರು ಮಾಡಬೇಕು ಇದು ಮತದಾರರ ಮೇಲ್ನ ಮೇಲಿನ ಜವಾಬ್ದಾರಿಯಾಗಿದೆ ಆದ್ದರಿಂದ ಮೀಸಲಾತಿ ವರ್ಗೀಕರಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಉತ್ತರವನ್ನ ಹೇಳ್ಬೇಕು ಇಲ್ಲಿಂದ ಹೋದ್ರೆ ಹೋರಾಟಗಳು ನಾವು ಹಳ್ಳಿ ಹಳ್ಳಿಗಳಲ್ಲಿ ತೀವ್ರತರವಾದಂತಹ ಹೋರಾಟಗಳನ್ನು ಮಾಡ್ತೇವೆ ಮುಂದೆ ಆದಂತ ಹಣಹುತುಗಳೇ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಜೈ ಬಿ ಜೈ ಭಾರ